ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಇವತ್ತು ಬೆಳಂ ಬೆಳಗ್ಗೆ ಕಾಲೇಜ್ ಕಾಂಪೌಂಡ್ ಹಾರಿದ B R T S bus ಅಪಘಾತ, ಕೂದಲೆಳೆಯಲ್ಲಿ ಪಾರಾದ ಜನ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಡ್ರೀಮ್ ಪ್ರಾಜೆಕ್ಟ್ಗಳಲ್ಲಿ ಒಂದಾದ ಬಿ ಆರ್ ಟಿ ಎಸ್ ದಿನೇ ದಿನೇ ಜನರ ವಿಶ್ವಾಸ ಕಳೆದುಕೊಳ್ಳುತ್ತಿದೆ. ಇದರ ಸರಣಿ ಅಪಘಾತಗಳ ಅವಾಂತರ ಒಂದಿಲ್ಲವ ಎರಡಲ್ಲ ಹತ್ತಾರು ಪ್ರಕರಣಗಳು ಅವಳಿ ನಗರದಲ್ಲಿ ನಡೆದು ಹೋಗಿವೆ. ಇದು ಮಾಸುವ ಮುನ್ನವೇ ಇನ್ನೊಂದು ಪ್ರಕರಣ ನಡೆದು ಹೋಗಿದೆ. ಇಂದು ಬೆಳಗಿನ ಜಾವ ಏಳು ಗಂಟೆಗೆ ಬಿ ಆರ್ ಟಿ ಎಸ್ ಚಿಗರಿ ಬಸ್ಸಿನ ಸ್ಟೇರಿಂಗ್ ರಾಡ್ ಕಟ್ಟಾಗಿ ಧಾರವಾಡದ ಜೆ ಎಸ್ ಎಸ್ ಕಾಲೇಜಿನ ಕಾಂಪೌಂಡ್ ವಾಲ್ ಹಾರಿಸಿರುವ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. Hubballi Dharwad B R T S ಚಿಗರಿ ಬಸ್ಗಳ ಅವಾಂತರಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಪ್ರಾರಂಭಿಕ ಹಂತದಲ್ಲಿ ಬಿ ಆರ್ ಟಿ ಎಸ್ ಬಗ್ಗೆ ಜನರ ಅಭಿಪ್ರಾಯ ಚೆನ್ನಾಗಿತ್ತು. ಆದರೆ ಕಾಲ ಕಳೆದಂತೆ ಇದರ ಬಣ್ಣ ಬಯಲಾಗುತ್ತಿದೆ. ಈಗಾಗಲೇ ಧಾರವಾಡ ಧ್ವನಿ ಸಂಘಟನೆ B R T S bus ಬಂದ್ ಮಾಡುವಂತೆ ಒತ್ತಾಯಿಸಿ ಅನೇಕ ಹೋರಾಟಗಳು ನಡೆಸಿದರೂ ಮಾತ್ರ ಆಳುವ ಸರ್ಕಾರ ಕ್ಯಾರೆ ಅಂತಿಲ್ಲ. ಈ ಘಟನೆ ಕುರಿತು chigri bus ಚಾಲಕನನ್ನು ಮಾತನಾಡಿಸಿದಾಗ ಬಸ್ಸಿನ ಸ್ಟೇರಿಂಗ್ ಕಟ್ ಆಗಿ ನಿಯಂತ್ರಣ ತಪ್ಪಿದೆ. ಆದರೆ ಇವುಗಳ ನಿರ್ವಹಣೆ ಸರಿಯಾಗಿ ಆಗುತ್ತಿಲ್ಲ ಹಾಗೂ ಬಿಡಿ ಭಾಗಗಳು ಸಿಗದೇ ಇರುವುದರಿಂದ ಈ ತರಹ ಘಟನೆಗಳು ಸಂಭವಿಸುತ್ತಿವೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರತಿದಿನ ಈ ಕಾಲೇಜಿನ ಆವರಣಕ್ಕೆ ವಾಯುವಿಹಾರಕ್ಕಾಗಿ ನೂರಾರು ಜನರು ಇಲ್ಲಿಗೆ ಬರ್ತಾರೆ. ಆದರೆ ಇಂದು ಭಾನುವಾರ ರಜಾ ದಿನ ಇರುವುದರಿಂದ ಅತಿ ಕಡಿಮೆ ಜನ ವಾಯುವಿಹಾರಕ್ಕೆ ಬಂದಿದ್ದರು. ಅದೃಷ್ಟವಶಾತ್ ಜನ ಇಲ್ಲದೆ ಇರುವುದರಿಂದ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಒಟ್ಟಾರೆ ಹೇಳುವುದಾದರೆ ರಾಜ್ಯ ಸರ್ಕಾರ ಬಿ ಆರ್ ಟಿ ಎಸ್ ಚಿಗರಿ ಬಗ್ಗೆ ದೃಢ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ.
ಹಿಂಗೆ ಸರ ಅಲ್ಲಿ ಕಟ್ ಆಯ್ತು ಸರ್. ಕಟ್ ಆಗೋಣ ಎಳ್ಕೊಂಡು ಹೋಗ್ಬಿಟ್ಟು ಸರ್ ಎಡಕ್ರಿ ಸರ್.
ಹಾಂ,
ಎಳಕ್ ಹೋಗೋದು ಬಾತ್ ಕಂಬಕ್ಕೆ ಹೊಡಿತದ ಬಾ ಅಂತ ಎಡ ಜಗ್ಗಿಲ್ಲ ಸರ್, ಜಗ್ಲಿಲ್ಲ. ಗಾಲಿ ಹಿಂಗೆ ಆಗ್ಬಿಟ್ರು, ಕ್ಲೀನ್ ಆಗಿಬಿಟ್ರು.
ಕಂಟ್ರೋಲ ಈ ಕಡೆ ಬಂದರೆ
ಕಂಟ್ರೋಲ್ ಆಗಲಿಲ್ಲ ಸರ್, ಗಾಡಿನ ಜಕ್ಕೊಂಡ ಬಂದ್ಬಿಡ್ತು ಸರ್.
ಸೊ ಈ ಕಡೆ ಬಲಕ್ಕೆ ಮತ್ತು ಬಲಕ್ಕೆ ಹೆಂಗೆ ಬಂತು ಗಾಡಿ ಅದು?
ಅದು ಗಾಲಿ ಹಿಂಗೆ ಆಗ್ಬಿಟ್ರು, ಅದು ಎತ್ತ ಹೋಗೋದು ಅತ್ತ ಹೊಂಟು ಬಿಡ್ತ್ರಿ ಗಾಡಿ. ಬ್ರೇಕ್ ಮಕಾಲಿಡ್ದು
ಅದೇ ಹತ್ತ ಹೋದ್ ಅತ್ತಾಗ ಕರ್ಕೊಂಡು ಹೋಗ್ಬಿಟ್ರಿ ಅದನ್ನ.
ಬ್ರೇಕು ಹತ್ತಲಿಲ್ಲ.
ಬ್ರೇಕು ಅದು ಹೊಡೆದನ ಸರ್, ಹೊಡೆದ್ರು ಅದು ಗಾಲಿ ಗ್ರಿಪ್ ಸಿಗಲಿಲ್ಲ ಸರ್ ಗಾಡಿ.
ಯಾವ ಗಾಡಿ?
ಏ ಏನ್ ಕೆಲಸ ಮಾಮ? ಕಾಣಿಸ್ತೈತ್ರಿ ಅಲ್ಲೆಲ್ಲ, ಜಗ್ಗ್ಯಾಡ್ ಬಿಡ್ತೀರಿ ಅಲ್ಲೆಲ್ಲ.
ಅವ್ರ.